ಒಂದೇ ದಿನದಲ್ಲಿ ಯಶಸ್ವಿ ಸ್ಪೈನಲ್ ಕಾರ್ಡ್ ಆಪರೇಷನ್ ಮಾಡಿದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸಿಲಿಕಾನ್ ಸಿಟಿ ಆಸ್ಪತ್ರೆಯ ವೈದ್ಯರು. ಆಪರೇಷನ್ ಆದ ಒಂದೇ ದಿನದಲ್ಲಿ ಮನೆಗೆ ಹೊರಡಲು ಸಜ್ಜಾಗಿರುವ ವ್ಯಕ್ತಿ. ವೀಕ್ಷಕರೇ, ಸಾಮಾನ್ಯವಾಗಿ ಸ್ಪೈನಲ್ ಕಾರ್ಡ್ ಅಥವಾ ಬೆನ್ನುಹುರಿ ಶಸ್ತ್ರಚಿಕಿತ್ಸೆ ಎಂದರೆ ರೋಗಿಗಳಿಗೆ ಒಂದು ರೀತಿಯ ಆತಂಕ. ಒಂದು ತಿಂಗಳು, ಎರಡು ತಿಂಗಳು ಬೆಡ್ ರೆಸ್ಟ್ ಮಾಡಬೇಕು ಅಥವಾ ಆಪರೇಷನ್ ಸಕ್ಸಸ್ ಆಗುವ ಚಾನ್ಸಸ್ ಕಡಿಮೆ ಎಂಬ ಮಾತುಗಳು ಕೇಳಿ ಬರುತ್ತಿದೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಹೊಸಕೋಟೆ ನಗರದಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸಿಲಿಕಾನ್ ಸಿಟಿ ಆಸ್ಪತ್ರೆಯ ವೈದ್ಯರ ತಂಡ ಯಶಸ್ವಿ ಬೆನ್ನುಹುರಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ್ದು, ಕೇವಲ ಒಂದೇ ದಿನದಲ್ಲಿ ಮನೆಗೆ ಕಳುಹಿಸುವ ಮಟ್ಟಿಗೆ ಯಶಸ್ವಿಯಾಗಿ ಚಿಕಿತ್ಸೆ ಮಾಡಿದ್ದಾರೆ. ಬೂದಿಗೆರೆ ಕ್ರಾಸ್ ಬಳಿ ಇರುವ ಗೌತಮ್ ಎಂಬ ಈ ಯುವಕ ಮನೆಯಲ್ಲಿ ಜಾರಿ ಬಿದ್ದು ವಿಪರೀತ ಬೆನ್ನು ಮತ್ತು ಕಾಲು ನೋವಿಗೆ ತುತ್ತಾಗಿ ಸಿಲಿಕಾನ್ ಸಿಟಿ ಆಸ್ಪತ್ರೆಗೆ ಬಂದು ದಾಖಲಾಗಿ ಕೇವಲ ಒಂದೇ ದಿನದಲ್ಲಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿ ನಂತರ ಮಾರನೇ ದಿನ ಮನೆಗೆ ಕಳುಹಿಸುತ್ತಿದ್ದಾರೆ. ಈ ಬಗ್ಗೆ ಸಿಲಿಕಾನ್ ಸಿಟಿಯಲ್ಲಿ ಕೇವಲ ಒಂದೇ ದಿನದಲ್ಲಿ ಬೆನ್ನುಹುರಿ ಶಸ್ತ್ರಚಿಕಿತ್ಸೆಗೊಳಗಾದ ವ್ಯಕ್ತಿ ತಮ್ಮ ಅನುಭವವನ್ನು ಈ ರೀತಿಯಾಗಿ ಹಂಚಿಕೊಂಡು ಆಸ್ಪತ್ರೆಗೆ ಮತ್ತೆ ತಂಡಕ್ಕೆ ಹಾಗೂ ಶಸ್ತ್ರಚಿಕಿತ್ಸೆ ಮಾಡಿದ ವೈದ್ಯರಾದ ಡಾಕ್ಟರ್ ಸುಪ್ರೀತ್ ಅವರಿಗೆ ಧನ್ಯವಾದಗಳನ್ನ ಈ ರೀತಿಯಾಗಿ ತಿಳಿಸಿದ್ದಾರೆ.
ಆ, ನನ್ನ ಹೆಸರು ಗೌತಮ್ ಅಂತ. ನಾನು ಬಂದಿರೋದು ಬೂದ್ಗೆರೆಯಿಂದ, ಚಂದ್ರಗಿರಿ ಬಿ ಡಿ ಅಪಾರ್ಟ್ಮೆಂಟಲ್ಲಿ ವಾಸವಾಗಿದ್ದು. ಆಕ್ಚುಲಿ ಒಂದು ಸಂಡೇ ಅನ್ಕೊಂತೀನಿ, ಲೈಟಾಗಿ ಸ್ವಲ್ಪ ಸ್ಕಿಡ್ ಆಯಿತು. ಅದಾದ್ಮೇಲೆ ನಾರ್ಮಲ್ ಆಗಿ ಸ್ವಲ್ಪ ವಾಕ್ ಮಾಡಿದೆ. ಅದಾದ್ಮೇಲೆ ಇದ್ದಕ್ಕಿದ್ದಂಗೆ ಆ, ಪೂರ್ತಿ ಕಾಲ್ ರೈಟ್ ಸೈಡ್ ಪೂರ್ತಿ ನೋವು ಬಂದ್ಬಿಡ್ತು. ಆಮೇಲೆ ಸಡನ್ ಆಗಿ ಮಲ್ಕೊಂಡೆ. ಅದಾದ್ಮೇಲೆ ಎದ್ದೊಳಕ್ಕೂ ಆಗ್ಲಿಲ್ಲ. ಟೂ ಮಿನಿಟ್ಸ್ ಅಲ್ಲ, ಒನ್ ಮಿನಿಟ್ ನಿಂತ್ಕೊಂಡ್ರೆ ಸಾಕು, ಪೂರ್ತಿ ಕಾಲ್ ನೋವು ಬಂದ್ಬಿಡೋದು. ನಂಗೆ ಇರಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಅವತ್ತಿನ ದಿನ ಪೂರ್ತಿ ಮಳೆ ಬೀಳ್ತಾ ಇದ್ರು ಅಷ್ಟು ಸೆಕೆಂಡ್ ಬರ್ತಿತ್ತು ಆ ಪೈನ್ ಇಂದ. ಸೊ ಅದಾದ್ಮೇಲೆ ತಕ್ಷಣ ಇಲ್ಲಿಗೆ ಈ ಹಾಸ್ಪಿಟಲ್ಗೆ ಬಂದೆ. ಸೊ ಕೆಳಗಡೆ ನಾರ್ಮಲ್ ಇದ್ರಲ್ಲಿ ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಟ್ಟು ಚೆಕ್ ಮಾಡಿದ್ರು, ಏನೇನ ಏನಾಗಿದೆ ಏನು ಅಂತ. ಪೇನ್ ಕಿಲ್ಲರ್ ಕೊಟ್ಟು ನೋಡಿದ್ರು, ನಂಗೆ ಇನ್ನೂ ಪೇನ್ ಕಡಿಮೆ ಆಗ್ತಿರ್ಲಿಲ್ಲ. ಅದಾದ್ಮೇಲೆ ಡಾಕ್ಟರ್ ಬಂದು ಚೆಕ್ ಮಾಡಿದ್ರು. ಅದಾದ್ಮೇಲೆ ಅವ್ರ ಗ್ಯಾರಂಟಿನೇ ಕೊಟ್ಟಿದ್ದು, ಏನು ನಿಮಗೆ ಪೇನ್ ಆಗಿದೆ, ಏನೇ ಏನಾಗಲ್ಲ, ನಾರ್ಮಲ್ ಆಗಿ ಅದು ವಾಸಿ ಆಗುತ್ತೆ, ಟ್ಯಾಬ್ಲೆಟ್ಸ್ ತಗೊಳ್ಳಿ ಫಸ್ಟು, ವಾಸಿ ಆಗುತ್ತೆ ಅಂದ್ರೆ. ನನಗೆ ತುಂಬಾ ಪೇನ್ ಇದರಿಂದ ಟೂ ಡೇಸ್ ಆದ್ಮೇಲೆ ಎಮ್ ಆರ್ ಐ ಮಾಡಿಸಿ, ಹಂಗೂ ಏನಾದ್ರು ಪ್ರಾಬ್ಲಮ್ ಇತ್ತು ಅಂತಂದ್ರೆ ಆಮೇಲೆ ಪ್ರೊಸೀಜರ್ ಏನಾದ್ರು ಕಂಪ್ಲೀಟ್ ಮಾಡೋಣ ಅಂತಂದ್ರು. ಬಟ್ ನನಗೆ ತುಂಬಾ ಪೇನ್ ಇದ್ರಿಂದ ನನಗೆ ಮನೇಲಿಂದ ಬರ್ಬೇಕಾದ್ರೆ ಅನ್ಸಿತ್ತು, ನಾನು ಕಾರಲ್ಲಿ ಹೋಗಕ್ಕಾಗಲ್ಲ ಮೋಸ್ಟ್ ಪ್ರಾಬ್ಲಿ. ಯಾಕಂದ್ರೆ ಓಡಾಡಕ್ಕೂ ಆಗ್ತಿರ್ಲಿಲ್ಲ. ಬಂದ್ರೆ ನಾನು ಸ್ಟ್ರೆಚರ್ ಮೇಲೆ ಬರ್ಬೇಕಿತ್ತು. ಎಲ್ಲೂ ನಿಂತ್ಕೊಳಕ್ ಆಗ್ತಿರ್ಲಿಲ್ಲ, ಕೂತ್ಕೊಳಕ್ ಆಗ್ತಿರ್ಲಿಲ್ಲ, ಅಷ್ಟು ಪೇನ್ ಪೇನ್ ಆಗ್ತಿತ್ತು. ಅದೇ ನಂಗೂ ಅದೇ ತರ ಫೀಲಿಂಗ್ ಇತ್ತು, ಏನೋ ಬೆಡ್ ರೆಸ್ಟ್ ಅಲ್ಲಿ ಇರ್ಬೇಕಾ ಅಥವಾ ನನ್ಗೆ ಇನ್ನೊಂದೇನ್ ಮೇನ್ ಪ್ರಾಬ್ಲಮ್ ಅಂದ್ರೆ ಯಾರ ಮೇಲೂ ಡಿಪೆಂಡ್ ಆಗಿರ್ಬಾರ್ದು ಅನ್ನೋದು ಒಂದಿದೆ. ಟೂ ಮಂತ್ಸ್ ಯಾರ ಮೇಲಾದ್ರೂ ಯಾಕೆಂದ್ರೆ ಅವರು ಹೆಲ್ಪ್ ಮಾಡ್ಬೇಕಾಗತ್ತೆ, ಇದೆಲ್ಲ ಇರಬಾರ್ದು ಅದ ಅಂತ ನನಗೂ ಭಯ ಇತ್ತು. ಆದ್ರೆ ನಂಗೆ ಡಾಕ್ಟರ್ ಕೊಟ್ಟಿದ್ದ ಕನ್ಫರ್ಮೇಶನ್ ನೋಡಿ ಏನಾದ್ರು ಆಗ್ಲಿ, ಆ, ನಾನು ಇದನ್ನ ಟ್ರೈ ಮಾಡ್ತೀವಿ. ಅವ್ರು ಏನೋ ಹೇಳಿದ್ರು ಅಂದ್ರೆ, ಒನ್ ಡೇ ಡೇ ಅಲ್ಲೇ ನಿಮ್ಗೆ ಎಲ್ಲ ಕಂಪ್ಲೀಟ್ ಆಗುತ್ತೆ, ನೆಕ್ಸ್ಟ್ ಟೂ ಡೇಸ್ ಇಂದ ನೀವು ಕಂಪ್ಲೀಟ್ ಆಗಿ ಆರಾಮಾಗಿ ವಾಕ್ ಮಾಡ್ಬೋದು ಅಂತಂದು. ಸೊ ಅದರಿಂದನೇ ಏನು ಪ್ರಾಬ್ಲಮ್ ಇಲ್ದೇನೆ ಓಕೆ ಮಾಡಿದೆ. Thank you Silicon Hospital sir. Doctor Supreeth ಅವರು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ. ಬಟ್ ಓವರ್ ಆಲ್ ನರ್ಸಸ್ ಮತ್ತೆ ಎಲ್ಲ ಫೆಸಿಲಿಟಿ ಅಷ್ಟೇ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ, ತುಂಬಾ ಕೇರಿಂಗ್ ತಗೊಂಡಿದ್ದಾರೆ. ಸೊ ಎಲ್ಲ ಹಾಸ್ಪಿಟಲ್ಸ್ ಅಲ್ಲಿ ನಾನು ಅಷ್ಟೊಂದು ನೋಡಿಲ್ಲ, ಬಟ್ ಈ ಹಾಸ್ಪಿಟಲ್ ನಂಗೆ ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿ ಕೇರ್ ಮಾಡಿದ್ದಾರೆ. ಆ, ಇಲ್ಲ, ಕಾಸ್ಟ್ ಫ್ರೆಂಡ್ಲಿ ಇದೆ. ಡಾಕ್ಟರ್ ನಾನು ಅಡ್ಮಿಟ್ ಮಾಡ್ಬೇಕಾದ್ರೆ ಹೇಳಿದ್ರು, ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡಿ, ನಾನೆಲ್ಲ ಬಿಲ್ಲಿಂಗ್ ಎಲ್ಲ ನನ್ನ ಆರಾಮಾಗಿ ಕಡಿಮೆ ಅದ್ರಲ್ಲೇ ಮಾಡ್ಕೊಡ್ತೀನಿ, ಚೆನ್ನಾಗಿ ಮಾಡ್ಕೊಡ್ತೀನಿ, ನಿಮ್ಗೆ ಏನು ತಲೆ ಕೆಡ್ಸ್ಕೊಬೇಡಿ ಅಂತಂದ್ರು. ಅದೇ ಕಂಫರ್ಟ್ ಇಂದಾನೇ ನಾನು ಇದು.
ನರರೋಗ ತಜ್ಞರು ಹಾಗೂ ಲಕ್ಷ್ಮೀ ವೆಂಕಟೇಶ್ವರ ಸಿಲಿಕಾನ್ ಸಿಟಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಸುಪ್ರೀತ್ ರವರು ಒಂದೇ ದಿನದಲ್ಲಿ ಗೌತಮ್ ರವರಿಗೆ ಬೆನ್ನುಹುರಿ ಚಿಕಿತ್ಸೆಯನ್ನು ಮಾಡಿ ಅವರ ಸಮಸ್ಯೆಯನ್ನು ಗುಣಪಡಿಸಿ ಮನೆಗೆ ಕಳುಹಿಸಲು ಇಂದು ತಯಾರಾಗಿದ್ದು, ಯಾರೂ ಕೂಡ ಸ್ಪೈನಲ್ ಕಾರ್ಡ್ ಅಥವಾ ಬೆನ್ನುಹುರಿ ಚಿಕಿತ್ಸೆಗೆ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಇಂದಿನ ಕಾಲದಲ್ಲಿ ಸಾಮಾನ್ಯವಾಗಿ ಸ್ಪೈನಲ್ ಕಾರ್ಡ್ ಆಪರೇಷನ್ಗಳು ಫೇಲ್ಯೂರ್ ಆಗೋ ಸಾಧ್ಯತೆ ಇದ್ದು, ನಮ್ಮ ಆಸ್ಪತ್ರೆಯಲ್ಲಿ ಆಧುನಿಕ ತಂತ್ರಜ್ಞಾನ ಮತ್ತು ನುರಿತ ವೈದ್ಯರ ತಂಡದೊಂದಿಗೆ ಯಾವುದೇ ರೀತಿಯ ನರ ಸಮಸ್ಯೆ, ಮೂಳೆ ಸಮಸ್ಯೆ ಇದ್ದರೂ ಕೂಡ ಅದಕ್ಕೆ ನಾವು ಚಿಕಿತ್ಸೆಯನ್ನು ನೀಡುತ್ತೇವೆ. ಗೌತಮ್ ಎಂಬ ವ್ಯಕ್ತಿಗೆ ನಿನ್ನೆ ಆಪರೇಷನ್ ಮಾಡಿದ್ದು, ಸ್ಪೈನಲ್ ಕಾರ್ಡ್ ಸಮಸ್ಯೆಯಿಂದಾಗಿ ಇಂದು ಮನೆಗೆ ತೆರಳಲು ಡಿಸ್ಚಾರ್ಜ್ ಮಾಡುತ್ತಿದ್ದೇವೆ. ಹಾಗಾಗಿ ಯಾರೂ ಸಹ ಆತಂಕ ಪಡದೆ ಸಮಸ್ಯೆ ಇದ್ದವರು ನಮ್ಮ ಆಸ್ಪತ್ರೆಯನ್ನು ಸಂಪರ್ಕಿಸಿದರೆ ತುರ್ತಾಗಿ ಶೀಘ್ರ ಅವಶ್ಯಕವಾದ ಚಿಕಿತ್ಸೆಯನ್ನು ನೀಡುತ್ತೇವೆ ಎಂದರು.
ಮುಂಚೆ ಎಲ್ಲ ಹೆಂಗಿತ್ತು ಅಂದ್ರೆ ಆಪರೇಷನ್ಗಳು ಇಷ್ಟೊಂದು ಅಡ್ವಾನ್ಸ್ಡ್ ಇರಲಿಲ್ಲ. ಸೊ ಓಪನ್ ಆಪರೇಷನ್ಗಳು ನಡೀತಾ ಇತ್ತು. ಸೊ ಆವಾಗ ಫೇಲ್ಯೂರ್ ರೇಟ್ಸ್ ಜಾಸ್ತಿ ಇತ್ತು. ಅಂದ್ರೆ ಆಪರೇಷನ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ವಾರದವರೆಗೂ ರೆಸ್ಟ್ ಮಾಡಬೇಕು, ಅದಾದ್ಮೇಲೆ ಲೈಫ್ ಲಾಂಗ್ ಭಾರ ಎತ್ತಂಗಿಲ್ಲ. ಸೊ ಈಗ ಹೆಂಗಾಗಿದೆ ಅಂದ್ರೆ, so lot of advanced microscopic ಮತ್ತೆ ಎಂಡೋಸ್ಕೋಪಿಕ್ ಸರ್ಜರೀಸ್ ಬಂದಿದೆ. ಸೊ ಡೇ ಕೇರ್ ಸರ್ಜರಿ ತರ ಬೆಳಿಗ್ಗೆ ಮಾಡಿದ್ರೆ ಅವತ್ತು ಸಂಜೆನೆ ಓಡಾಡಿಸ್ತೀವಿ, ನೆಕ್ಸ್ಟ್ ದಿನ ಮಧ್ಯಾಹ್ನಕ್ಕೆ ಮನೆಗೆ ಕಳಿಸ್ತೀವಿ. And after that, after one week ಯಾವ ವೆಯ್ಟ್ ಬೇಕಾದ್ರೂ ಎತ್ಬೋದು, ಏನ್ ಕೆಲಸ ಬೇಕಾದ್ರೂ ಮಾಡ್ಕೋಬಹುದು. ಸೊ ಆ ಭಯ ನಾನಂತಲ್ಲ, any neuro surgeon for that matter. So ಇವಾಗ ಅದು ಡೇ ಕೇರ್ ಸರ್ಜರಿ ತರ ಆಗಿದೆ. ಆ ಭಯ ಹಂಡ್ರೆಡ್ ಪರ್ಸೆಂಟ್ ಬೇಡ.